ಸರ್ ಗೃಹ ಸಚಿವ ಪರಮೇಶ್ವರ ಅವರು ಶಿಕ್ಷಣ ಸಂಸ್ಥೆಗಳು ಇಡೀ ಅಧಿಕಾರಿಗಳು ದಾಳಿ ನೋಡಿ ಇದು ಇದು ಖಾಸಗಿ ಇದು ಈಗ ಬಿ ಎ ಡಿ ಸಂಸ್ಥೆ ಎ ಬಿ ಬಾಡ್ರು ರೋಲ್ ಬೇರೆ ಬೇರೆ ಅವರು ಸರ್ಕಾರದವರು ಗೃಹ ಸಚಿವರು ಶಿಕ್ಷಣ ಸಂಸ್ಥೆ ಅದು ಟ್ರಸ್ಟ್ ಅವರು ಹೀಗಾಗಿ ಕಾನೂನು ತನ್ನ ಕ್ರಮ ಕೈಗೊಂಡಿರ್ತವೆ ನಿರ್ದೇಶಕ ಮಾಡ್ತಾರೆ ಅದು ಪರಮೇಶ್ವರ್ ಅವ್ರನ್ನ ಮಾತಾಡಿದಾಗ ನಾವು ತಿಳ್ಕೊಂಡು ಮಾತನಾಡಬೇಕಾಗಿತ್ತು ನಮ್ಮನ್ನಡ ಪಾಕಿಸ್ತಾನ ಭಾರತ ಯುದ್ಧ ಮಾಡಿದ್ದಾರೆ ಅಂತ ಹೇಳಿದ್ರು ಭಾರತ ಒಂದಾಗಿತ್ತು ಈಗ ಮೋದಿ ಮೊದಲಾಗಿದ್ದಾರೆ ನಂತರ ಭಾರತ ಆಗ್ತಾ ಇದೆ ಅನ್ನೋ ನೋಡಿ ಇವತ್ತು ಹೇಳ್ತೇನೆ ಇವತ್ತು ಯುದ್ಧದ ವಿಚಾರದಲ್ಲಿ ನೂರ ನಲವತ್ತು ಕೋಟಿ ಜನ ನಮ್ಮ ಕಾಂಗ್ರೆಸ್ ಪಕ್ಷ ಒಳಗೊಂಡು ತಮ್ಗೆ ಗೊತ್ತಿದೆ ಮೋದಿಯವರೇ ಇವತ್ತು ತಾವು ಏನೋ ಸರ್ವ ಪಕ್ಷ ಮೀಟಿಂಗ್ ಕರೆದು ಅವರೇ ಹಾಜರಾಗಿರಲಿಲ್ಲ ಅವ್ರಿಗೆ ಬಿಹಾರ್ ಚುನಾವಣೆ ಮಹತ್ವದಾಗಿತ್ತು ಅದಾಗಿನೂ ಕೂಡ ರಾಹುಲ್ ಗಾಂಧಿಯವರು ಖರ್ಗೆ ಅವರು ಇವತ್ತು ಎಲ್ಲ ರೀತಿಯ ಒಂದು ಅವ್ರಿಗೆ ಸರ್ಕಾರಕ್ಕೆ ಸಹಕಾರವನ್ನು ತೆಗೆದುಕೊಂಥ ಕ್ರಮಕ್ಕೆ ಒಂದೊಂದು ಸಹ ಒಪ್ಪಿಗೆ ಸೂಚಿಸಿದರು ಇದಾಗಿನೂ ಕೂಡ ವ್ಯತಿರಿಕ್ತ ಹೇಳಿಕೆಗಳು ಬರ್ತಾಯಿಲ್ಲ ಜೈಶಂಕರ್ ಅವರು ಮಧ್ಯೆ ಒಂದು ಹೇಳಿಕೆ ಅದು ನಾವು ಮೊದಲೇ ಅವ್ರಿಗೆ ತಿಳಿಸಿದ್ದೀವಿ ಅಂತೇಳಿ ಒಂದು ಹೇಳಿಕೆ ಒಂದೊಂದು ಸಹ ಬಂದು ಬಂದಿದೆ ತದನಂತರ ನಾನು ಹಾಗೆ ಹೇಳಿಲ್ಲ ನಾವು ಮೊದಲು ಬೇರೆ ಇದರಿಂದ ನಾವು ಮತ್ತೆ ತಿಳಿಸಿದ್ವಿ ಅಂತ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಇದೆಲ್ಲ ಗೊಂದಲವನ್ನು ಅವತ್ತೊಂದು ಸಹ ಸೃಷ್ಟಿಯಾಗಿದೆ ಅದೇನೇತರಿಗೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿಸ್ಕೊಂಡಂಥದ್ದು ಕುಟುಂಬ ಪಕ್ಷ ಆಮೇಲೆ ಬ್ರಿಟಿಷರ ವಿರುದ್ಧ ಹೋರಾಡಿದಂಥದ್ದು ಹಿಂದೆ ಇಂದಿರಾ ಗಾಂಧಿಯವರು ಪಾಕಿಸ್ತಾನ ಮೇಲೆ ದಾಳಿ ಮಾಡಿ ಇವತ್ತು ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನು ಕಳಿಸಿದ್ರು ಅದೇ ರೀತಿ ಇವತ್ತು ದಿವಸ ಮೋದಿಯವರು ಮುಂದುವರಿಬೇಕಾಗಿತ್ತು ಅವ್ರಿಗೆಲ್ಲ ರೀತಿಯ ಬೆಂಬಲ ಕೊಟ್ಟಿದಾಗೂ ಕೂಡ ಕೆಲವು ಗದ್ದಲುಗಳು ಸೃಷ್ಟಿಯಾಗಿದ್ದಾವೆ ಯಾಕಂದ್ರೆ ಟ್ರಂಪ್ ಹೇಳಿಕೆ ನೋಡಿರಿ ನೀವು ಕಾಶ್ಮೀರದಲ್ಲಿ ಯಾರಿಗೂ ಮಧ್ಯಸ್ಥಿಕೆ ಬೇಕಾಗಿಲ್ಲ ಇವತ್ತು ಪಾಕಿನ ಪಾಕಿಸ್ತಾನ ಆಕ್ಯುಪೈಡ್ ಏನು ಕಾಶ್ಮೀರ ಇದೆ ಅದು ಕೂಡ ಭಾರತಕ್ಕೆ ಸೇರಬೇಕಾಗಿತ್ತು ಇದರಲ್ಲಿ ಯಾರ್ದು ಬೇರೆ ಬರ ದೇಶಗಳ ಮಧ್ಯಸ್ಥಿಕೆ ನಮ್ಮಲ್ಲಿ ತಂತ್ರ ಪರವಾನದಾಗಿನೂ ಕೂಡ ಕೆಲವೊಂದು ಹೇಳಿಕೆಗಳು ಟ್ರಂಪ್ ಮಧ್ಯಸ್ಥಿಕೆಗಳು ಬರ್ತಾ ಇದ್ದಾವೆ ಈ ಗೊಂದಲ ಸೃಷ್ಟಿಯಾಗಿದೆ ಹೀಗಾಗಿ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ದಿವಸ ತಮ್ಮ ಅನುಭವವನ್ನು ಹೇಳಿದ್ದಾರೆ ಒಂದು ದಿವಸ ಅದೇನೇ ಇದ್ರು ಕೂಡ ಕಾಂಗ್ರೆಸ್ ಪಕ್ಷ ದೇಶದ ಖಂಡತಿಯ ಸಲುವಾಗಿ ದೇಶದ ನಮ್ಮ ಏನು ಸೈನಿಕರಿದ್ದಾರೆ ಯಾಕಂದರೆ ರಾಜೀವ್ ರಾಹುಲ್ ಗಾಂಧಿ ಅವರು ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ ಯಾಕಂದರೆ ನಮ್ಮ ಸೈನಿಕರ ಸುರಕ್ಷತೆಯೂ ಕೂಡ ಅಷ್ಟೇ ಮುಖ್ಯ ಅಲ್ಲ ಅವರ ಮತ್ತು ನಮ್ಮ ಯುದ್ಧನ ಯುದ್ಧ ವಿಮಾನಗಳು ಎಲ್ಲರೂ ಸುರಕ್ಷತೆ ಇದೆ ಎಷ್ಟೋ ಒಂದು ಕಡೆ ಮಾಹಿತಿ ಸೋರಿಕೆ ಆದರೆ ಅದು ನಮ್ಮ ಸೈನ್ಯಕ್ಕೆ ನಮ್ಮ ಇದಕ್ಕೆ ಗೊಂದಲ ಉಂಟಾಗ್ತದೆ ಹೀಗಾಗಿ ಈ ಗೊಂದಲದ ಹೇಳಿಕೆಗಳು ಸಹ ನಿಲ್ಲಬೇಕಾಗ್ತದೆ ಎರಡು ಸೈಡ್ ಅಂತಲೂ ವಿಶೇಷವಾಗಿ ಅವರು ಸೃಷ್ಟಿ ಮಾಡಿದ್ದಾರೆ ಜಯಶಂಕರ್ ಅವರು ಹೇಳಿಕೆ ಕೊಟ್ಟಿದ್ದೇನೆ ಅದು ಸಹ ಗೊಂದಲ ಸೃಷ್ಟಿಯಾಗಿದೆ ಆಮೇಲೆ ಪ್ರಧಾನಮಂತ್ರಿಗಳು ಇಂಥ ಸಂದರ್ಭದಲ್ಲಿ ಸರ್ವ ಪಕ್ಷದ ಏನು ಸಭೆಯನ್ನು ಕರೆದಿದ್ದಾರೆ ಬಿಹಾರ್ ಚುನಾವಣೆಗಿಂತ ಇದು ಮುಖ್ಯ ಇತ್ತಲ್ಲ ನಾವು ಯಾವಾಗಲೂ ಹೇಳ್ಕೊಂತ ಬಂದಿದ್ದೀವಿ ಇವತ್ತು ರಾಷ್ಟ್ರ ಸಹ ಪ್ರಥಮ ತದನಂತರ ಪಕ್ಷದ ತದನಂತರ ಧರ್ಮ ಜಾತಿ ಮತ್ತು ರಾಷ್ಟ್ರ ಪ್ರಮುಖ ಆಗಿದ್ದಾಗ ಬಿಹಾರ ಚುನಾವಣೆ ಪ್ರಮುಖ ಆಗೋದಿಲ್ಲ ಪ್ರಧಾನಮಂತ್ರಿಗಳು ಕರೆದಂಥ ಸಭೆಗೆ ಅವರು ಇರಬೇಕಾಗಿತ್ತು ಗಂಭೀರ ಎಲ್ಲೋ ಒಂದು ಕಡೆ ಈ ಇದಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾರೆ ಮತ್ತು ಜೈಶೇಖರ್ ಅವರು ಹೇಳಿಕೆ ಎಲ್ಲವೂ ಕೂಡ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ ಆದರೆ ಇವತ್ತು ರಾಷ್ಟ್ರ ಮುಖ್ಯ ತದನಂತರ ಪಕ್ಷ ತದನಂತರ ಜಾತಿ ಧರ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನು ಕೊಟ್ಟಂಥ ಇಂದಿರಾ ಗಾಂಧಿ ಅವ್ರದ್ದು ನೋಡಿದೆ ಯಾವ ರೀತಿ ಬಲವಾಗಿ ಇವತ್ತೊಂದು ದಿವಸ ಒಂದು ನಿಲುವನ್ನು ಕೈ ಕೊಡಿದರು ಆ ರೀತಿ ಎಲ್ಲರೂ ಒಕ್ಕಟ್ಟಿನಿಂದ ಹಿಂದೆ ವಾಜಪೇಯಿ ಅವರು ಕೂಡ ಇದ್ದಾಗ ಇದೇ ಒಂದು ನಡುವಾಗ ವಾಜಪೇಯಿ ಅವ್ರನ್ನ ಕರ್ಶರು ಒಂದು ದಿವಸ ವಿದೇಶಕ್ಕೆ ನಿನ್ನೆ ನೋಡ್ತಾ ಇದ್ದೀನಿ ನಾನು ವಾಜಪೇಯಿ ಅವ್ರನ್ನ ಒತ್ತೊಂದು ಸಹ ಅಪೋಸಿಷನ್ ಲೀಡರ್ ಆಗಿದ್ದರು ಅವ್ರನ್ನ ವಿದೇಶಕ್ಕೆ ಕಳಿಸಿದರು ಪಕ್ಷೆ ಇದು ದೇಶ ಬಂದಾಗ ನಾವೆಲ್ಲರೂ ಒಂದಾಗಿರ್ಬೇಕಾಗ್ತದೆ ಹೀಗಾಗಿ ಖರ್ಗೆ ಸಾಹೇಬರು ಹೀಗೆ ಇರುತ್ತದೆ ಸಿ ಎ ಸಿ ಸಿ ಅಧ್ಯಕ್ಷರು ಮತ್ತು ರಾಜ್ಯಸಭೆಯ ವಿರೋಧ ಪಕ್ಷ ನಾಯಕರು ತಮ್ಮ ಅನುಭವದ ಮಾತುಗಳನ್ನು ನಾವು ಹೇಳುತ್ತಾರೆ